ನಮಸ್ತೆ ಆತ್ಮೀಯರೇ, ಇವತ್ತು ಇನ್ನೊಂದು ಹೊಸ ವಿಚಾರವನ್ನು ನಾವು ನೀವು ಕೂಡಿ ತಿಳ್ಕೊಳ್ಳೋಣ. ಆತ್ಮೀಯರೇ, ಪುರಾಣ ಪ್ರಸಿದ್ಧವಾದಂಥ ಇದೊಂದು ಮಾತಿದೆ, ಅಥವಾ ನಾವು ಸಾಕಷ್ಟು ಒಂದು ಕಡೆಗಳಲ್ಲಿ ನೋಡ್ತಾ ಇರ್ತೀವಿ. ಪೌರಾಣಿಕವಾಗಿ ನೀವು ನೋಡಿ, ಲಕ್ಷ್ಮೀದೇವಿ ಸದಾ ವಿಷ್ಣುವಿನ ಕಾಲನ್ನು ಒತ್ತಾ ಇರ್ತಾರೆ. ಕೈ ಮುಗಿದಿರ್ತಾರೆ ಅಥವಾ ಕಾಲು ಹಿಡಿದಿರ್ತಾರೆ. ವಿಷ್ಣುವಿನ ಒಂದು ಕಾಲಿನ ಮೇಲೆ ಅವ್ರ ಕೈ ಇರ್ತದೆ. ಇದರ ಅರ್ಥ ಏನು? ಲಕ್ಷ್ಮೀದೇವಿ ಸದಾ ವಿಷ್ಣುವಿನ ಕಾಲನ್ನು ಒತ್ತಾ ಇರ್ತಾರೆ. ಅದು ಯಾಕೆ ಒತ್ತಿರ್ತಾರೆ? ಒಂದು ದಿವಸ ಏನಾಗ್ತದೆ, ನಿಮಗೆ ಗೊತ್ತಿದೆ ನಾರದ ಮಹರ್ಷಿಗಳ ಪಾತ್ರ ಏನು ಅಂತ. ಅವರು ಲೋಕ ಸಂಚಾರ ಮಾಡ್ತಾ ಮಾಡ್ತಾ ವೈಕುಂಠಕ್ಕೆ ಹೋಗಿರ್ತಾರೆ. ಆ ಸಮಯದಲ್ಲಿ ಆ ಲಕ್ಷ್ಮೀದೇವಿ ಸದಾ ವಿಷ್ಣುವಿನ ಪಾದವನ್ನು, ಕಾಲನ್ನು ಒತ್ತಾ ಇರೋದನ್ನು ನೋಡಿ ವ್ಯಂಗ್ಯವಾಗಿ ಒಂದು ಸಾರಿ ಆ ಲಕ್ಷ್ಮೀ ಮಾತೆಗೆ ಕೇಳ್ತಾರೆ. ಏನು ಕೇಳ್ತಾರೆ ಅಂತಂದರೆ, ನೀವು ಧನಲಕ್ಷ್ಮಿ ಇದ್ದೀರಾ, ನೀವು ಸದಾ ಯಾಕೆ ವಿಷ್ಣುವಿನ ಕಾಲನ್ನು ಒತ್ತಾ ಇರ್ತೀರಾ? ಅದೇ ಥರ ನೀವು ಅವ್ರನ್ನ ಸದಾ ಪೂಜಿಸ್ತೀರಾ ಅಥವಾ ಸದಾ ಅವ್ರ ಕಾಲನ್ನು ಒತ್ತಾ ಇರ್ತೀರಾ? ನೀವ್ಯಾಕೆ ನಿಮ್ಮನ್ನು ನೀವು ಶ್ರೇಷ್ಠ ಅಂತ ತಿಳ್ಕೊಬಾರ್ದು ಅಂತ ಕೇಳ್ತಾರೆ. ನೋಡಿರಿ, ಅವರಿಗೆ ಬೀಜ ಬಿತ್ತೋದು ಒಂದು ಸ್ವಭಾವ ನಾರದ ಮುನಿಗಳಿಗೆ. ಆದರೆ ಅದಕ್ಕೆ ಆ ಲಕ್ಷ್ಮೀ ಮಾತೆ ಹಸನ್ಮುಖದಿಂದ ನಗ್ತಾ ನಗ್ತಾ ಹೇಳ್ತಾರೆ. ನಾರದರ ಮಾತಿಗೆ ಅವರು ಉತ್ತರ ಕೊಡಲೇಬೇಕು. ಆವಾಗ ಲಕ್ಷ್ಮೀ ಮಾತೆ ಹೇಳ್ತಾರೆ, ಸಕಲ ಬ್ರಹ್ಮಾಂಡ ಚಕ್ರಗಳಿಂದ ಸಂಯೋಗ ಆಗಿದೆ ಇದು. ಆನಂತರ ಒಬ್ಬ ಸ್ತ್ರೀ ಕೈಯಲ್ಲಿ ದೇವಗುರು ಬೃಹಸ್ಪತಿ ವಾಸವಾಗಿರ್ತಾರೆ ಅಂತ ಹೇಳ್ತಾರೆ ಲಕ್ಷ್ಮೀ ಮಾತೆ. ಅಲ್ಲದೆ ಪುರುಷನ ಕಾಲಿನಲ್ಲಿ ದಾನವ ಗುರು ಮತ್ತು ಶುಕ್ರ ವಾಸವಾಗಿರ್ತಾರೆ. ಇದರಿಂದ ಯಾವಾಗ ಒಬ್ಬ ಸ್ತ್ರೀ ಪುರುಷನ ಕಾಲನ್ನು ಸ್ಪರ್ಶ ಮಾಡ್ತಾಳೋ ಆಗ ಗುರು ಮತ್ತು ಶುಕ್ರನ ಮಿಲನ ಆಗ್ತದೆ, ಆಗ ಧನಲಾಭ ಆಗ್ತದೆ. ಆ ಉದ್ದೇಶದಿಂದ ನಾನು ಸದಾ ವಿಷ್ಣುವಿನ ಕಾಲನ್ನು ಒತ್ತುತ್ತಾ ಇರ್ತೀನಿ ಅಂತ ಹೇಳ್ತಾರೆ. ನೋಡಿ, ಒಬ್ಬ ಸ್ತ್ರೀ ಪೌರಾಣಿಕವಾಗಿ ನೋಡಿದರೆ ಮಹಾಲಕ್ಷ್ಮಿ ವಿಷ್ಣುವಿನ ಪಾದವನ್ನು ಒತ್ತಿದರೆ ಈಗಿನ ಸ್ತ್ರೀಯರಂತೂ ಯಾರೂ ಒತ್ತೋದಿಲ್ಲ. ಆದರೂ ಸಹಿತ ಒಬ್ಬ ಸ್ತ್ರೀ ತನ್ನ ಗಂಡನ ಕಾಲನ್ನು ಒತ್ತೋದ್ರಿಂದ, ಅಂದರೆ ಈಗಿನ ಪುರುಷರು ವಿಷ್ಣುವಿಗೆ ಸಮಾನ ಅಂತ ನಮ್ಮ ಪುರಾಣ ಪ್ರಸಿದ್ಧತೆಯಿಂದ ನಮಗೆ ತಿಳಿದು ಬರ್ತದೆ. ಅದೇ ಥರ ಲಕ್ಷ್ಮಿಯ ಈ ಉತ್ತರದಿಂದ ನಾರದ ಒಂಥರ ಪ್ರಸನ್ನನೂ ಆಗ್ತಾನೆ. ಅನಂತರ ಇದನ್ನು ವಿಚಾರ ಎಲ್ಲರಿಗೂ ತಿಳಿಸ್ಬೇಕಂತನೂ ಹೇಳ್ತಿರ್ತಾನೆ. ಆವಾಗ ಮಹಾಲಕ್ಷ್ಮಿ ಹೇಳ್ತಾರೆ, ಹೀಗೆ ನಾನು ಸದಾ ಅವ್ರ ಕಾಲನ್ನು ಒತ್ತುತ್ತಿರೋದ್ರಿಂದ ನಾನು ಸಂಪತ್ ಲಕ್ಷ್ಮಿ ಆಗಿದ್ದೀನಿ. ಯಾಕಂದರೆ ಸದಾ ಧನ ಬರೋದ್ರಿಂದ ಏನಾಗುತ್ತೆ? ಸಂಪತ್ತು ಹೆಚ್ಚಾಗುತ್ತೆ. ಸಂಪತ್ತು ಹೆಚ್ಚಾಗೋದ್ರಿಂದ ಅವಾಗ ಆಟೋಮೆಟಿಕ್ಕಾಗಿ ಎಲ್ಲರೂ ಹೇಳ್ತಾರೆ, ತಾಯಿ ನೀನು ಸಂಪತ್ತು ಲಕ್ಷ್ಮಿ ಇದ್ದಂಗಮ್ಮ ಅಂಥೇಳಿ. ಅದರಿಂದ ಸ್ತ್ರೀ ಗಂಡನ ಒಂದು ಪಾದ ಒತ್ತೋದ್ರಿಂದ ಅವಳು ಸಂಪತ್ ಲಕ್ಷ್ಮಿನೂ ಆಗ್ತಾಳೆ, ಆನಂತರ ಅವಳು ಲಕ್ಷ್ಮೀ ದೇವಿನೂ ಅಂತ ಅನಿಸ್ಬಿಡ್ತಾಳೆ. ಹಿರಿಯರು ನೋಡಿ, ನಾವು ಹಿಂದಿನ ಕಾಲದಿಂದ ಬಂದದ್ದನ್ನು ಪಾಲಿಸ್ಕೊಂಡು ಹೋಗಬೇಕು. ಪುರಾಣ ಪ್ರಸಿದ್ಧವಾದಂಥ ಇವೆಲ್ಲ ಮಾತುಗಳಿರ್ತವೆ. ನಾನೇನೋ ನೋಡ್ತಾ ಇದ್ದೆ, ಅಲ್ಲಿ ಇದೊಂದು ಕ್ಲಿಪ್ ಬಂತು, ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕಂತ ಮನಸ್ಸಾಯಿತು. ಅದಕ್ಕಾಗಿ ಈ ಕ್ಲಿಪ್ಪನ್ನು ಕೂಡ ತಮ್ಮೆದುರಿಗೆ ಹಂಚಿಕೊಂಡೆ. ಇಂಥ ಹತ್ತು ಹಲವಾರು ವಿಚಾರಗಳಿವೆ. ಆ ಎಲ್ಲ ವಿಚಾರಗಳನ್ನು ನಾವು ಮನಸ್ಸಿನಿಂದ ತಿಳ್ಕೊಂಡ್ರೆ ಸಾಕಷ್ಟು ಇದೆ. ಅದಕ್ಕಾಗಿಯೇ ನಮ್ಮ ಒಂದು ಪುರಾಣ ಅಥವಾ ನಮ್ಮ ಮಹಾಭಾರತ ಅಥವಾ ರಾಮಾಯಣ ಮಹಾಭಾರತ ಇದೆ, ಹಲವಾರು ವೇದ ಉಪನಿಷತ್ತುಗಳಿವೆ, ಅದರಲ್ಲಿ ಎಲ್ಲ ಹೇಳ್ತಾರೆ ಸ್ತ್ರೀಯನ್ನು ಅದಕ್ಕಾಗಿಯೇ ಲಕ್ಷ್ಮಿಗಾಗಿ ಲಕ್ಷ್ಮೀ ದೇವಿಗೆ ಹೋಲಿಸೋದು, ಸ್ತ್ರೀಯನ್ನು ಶಕ್ತಿ ದೇವತೆ ಅಂತ ಹೇಳೋದು, ಸ್ತ್ರೀಯನ್ನು ಜಗನ್ಮಾತೆಗೆ ಹೋಲಿಸೋದು, ಭೂತಾಯಿಯನ್ನು ಸ್ತ್ರೀ ಅಂತ ತಿಳ್ಕೊಂಡು ಅವಳನ್ನು ನಾವು ಪೂಜಿಸ್ತಾ ಇರೋದು. ನೋಡಿ, ಇದು ಚೆನ್ನಾಗಿತ್ತಲ್ಲ, ಅದಕ್ಕಾಗಿಯೇ ಹೇಳೋದು, ನಾವು ನಮ್ಮತನವನ್ನು ಬಿಡೋದು ಬೇಡ. ಹಲವಾರು ಥರದ ಕತೆಗಳಿವೆ, ಆ ಕತೆಗಳನ್ನು ಓದೋಣ, ನಮ್ಮ ಮಕ್ಕಳಿಗೂ ತಿಳಿಸೋಣ. ಇದು ಬೆಳಿಬೇಕಾಗಿದೆ ಫ್ರೆಂಡ್ಸ್, ನಾವು ಬೆಳೆಯೋಕ್ಕೆ ಸಹಕಾರ ಕೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ಥರ ನನ್ನದೇ ಆದಂಥ ಒಂದು ಸಂಸ್ಥೆ ಇದೆ, ಸುಮುಹೂರ್ತ ಅಂತ. ಅದರಲ್ಲಿ ಈಗ ಮದುವೆ ಒಂದು ಸೀಸನ್ ಸ್ಟಾರ್ಟ್ ಆಯ್ತಂದರೆ, ಅಥವಾ ಉಪನಯನ ಆಗಲಿ, ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳಿಗಾಗಲಿ, ಯಾವುದೇ ಒಂದು ಅಪರ ಕಾರ್ಯಗಳಿಗಾಗಲಿ, ನಮ್ಮ ಸಂಸ್ಥೆಯಿಂದ ಈ ಒಂದು ಗುರುಗಳ ಒಂದು ಒದಗಿಸುವಿಕೆ ಅಥವಾ ಅಡುಗೆ ಭಟ್ರ ಅಥವಾ ಡೆಕೋರೇಷನು ಅಥವಾ ಫೋಟೋಗ್ರಫಿ, ಈ ಎಲ್ಲ ವ್ಯವಸ್ಥೆಗಳನ್ನು ನಮ್ಮ ಸಂಸ್ಥೆಯಿಂದ ನಾವು ಉಚಿತವಾಗಿ ಮಾಡಿಕೊಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಅದರ ಉಪಯೋಗನೂ ಬೇಕಂದರೆ ಬೇಕಾದವರು ಅದನ್ನು ಬಳಸ್ಕೋಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸ್ತ್ರೀ ಬಗ್ಗೆ ಹೆಚ್ಚಿನ ಒಂದು ಗೌರವ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಕ್ಲಿಪ್ಪನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್, ಧನ್ಯವಾದಗಳು. ಕೃಷ್ಣಾರ್ಪಣಮಸ್ತು.